ನಮಸ್ಕಾರ ಸ್ನೇಹಿತರೆ, ಇವತ್ತು february ಇಪ್ಪತ್ತೊಂದು. ಇವತ್ತಿನ ವಿಶೇಷ ವಿಶ್ವ ಮಾತೃಭಾಷಾ ದಿನ. ನಮಗೆಲ್ಲ ಗೊತ್ತಿರೋ ಹಾಗೆ ಕರ್ನಾಟಕದಲ್ಲಿ ನವೆಂಬರ್ ಒಂದನೇ ತಾರೀಕನ್ನ ನಾವು kannada ರಾಜ್ಯೋತ್ಸವ ಅಂತ ಆಚರಣೆ ಮಾಡ್ತೀವಿ. ಹಾಗೆ ಬೇರೆ ಬೇರೆ ರಾಜ್ಯಗಳಲ್ಲಿ ಎಲ್ಲ ಭಾಷಿಗರು ತಮ್ಮ ತಮ್ಮ ಮಾತೃಭಾಷೆಯ ದಿನವನ್ನು ಆಚರಣೆ ಮಾಡೋ ದಿನ ಸಹ ಇದೆ. ಪ್ರತಿ ವರ್ಷ february ಇಪ್ಪತ್ತೊಂದನೇ ತಾರೀಕಿನಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾತೃಭಾಷೆ ದಿನವನ್ನು ಆಚರಣೆ ಮಾಡಲಾಗುತ್ತೆ. ಹಾಗಾದರೆ ಈ ದಿನದ ಹಿನ್ನೆಲೆ ಏನು, ಯಾವಾಗ್ನಿಂದ ಈ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾತೃಭಾಷೆ ದಿನವನ್ನು ಆಚರಣೆ ಮಾಡಲಾಗ್ತಾ ಇದೆ ಅಂತ ತಿಳ್ಕೊಳ್ಳೋಣ. ಯಾರೆಲ್ಲ ಇನ್ನು ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ಮಾತೃಭಾಷೆ ದಿನವನ್ನು ಆಚರಣೆ ಮಾಡಬೇಕು ಅಂತ ಬೇಡಿಕೆ ಶುರುವಾಗಿದ್ದು ನಮ್ಮ ನೆರೆ ರಾಷ್ಟ್ರ ಆದ bangladesh ದಿಂದ. ಈ ದೇಶ ಸಾವಿರದ ಒಂಬೈನೂರ ಐವತ್ಮೂರರಿಂದಲೇ ಅಂತಾರಾಷ್ಟ್ರೀಯ ಮಾತೃಭಾಷೆ ದಿನವನ್ನು ಆಚರಣೆ ಮಾಡ್ತಾ ಇದ್ರೂ ಇದಕ್ಕೆ ವಿಶ್ವಸಂಸ್ಥೆ ಅಧಿಕೃತವಾಗಿ ಅಂಗೀಕಾರ ನೀಡಿದ್ದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ನವೆಂಬರ್ ಹದಿನೇಳರಂದು. ಈ ಮಾತೃಭಾಷಾ ದಿನದ ಆಚರಣೆಯ ಹಿಂದೆ ಒಂದು ರೋಚಕವಾದ ಇತಿಹಾಸವೇ ಇದೆ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಭಾರತಕ್ಕೆ ಬ್ರಿಟಿಷ್ ಆಡಳಿತದಿಂದ ಸ್ವಾತಂತ್ರ್ಯ ಸಿಕ್ಕುತ್ತೆ, ಹಾಗೆ ವಿಭಜನೆ ಸಹ ಆಗುತ್ತೆ. ಪಾಕಿಸ್ತಾನವನ್ನು ಹೊಸದಾಗಿ ರಚನೆ ಮಾಡಲಾಗುತ್ತೆ. ಅದರಲ್ಲಿ ಈಗಿರುವ ಪಾಕಿಸ್ತಾನವನ್ನು ಪಶ್ಚಿಮ ಪಾಕಿಸ್ತಾನ ಅಂತಲೂ, ಪ್ರಸ್ತುತ bangladesh ಏನಿದೆ ಅದನ್ನು ಪೂರ್ವ ಪಾಕಿಸ್ತಾನ ಅಂತ ಕರೆಯಲಾಗ್ತಾ ಇತ್ತು. ಈ ಎರಡೂ ಪ್ರದೇಶಗಳಲ್ಲಿದ್ದ ಒಂದು ಸಮಾನತೆ ಏನಂತ ಅಂದರೆ ಇಸ್ಲಾಂ ಅನುಯಾಯಿಗಳು. ಇದೇ ಕಾರಣದಿಂದಾಗಿ ಮುಸ್ಲಿಮರೆಲ್ಲ ಒಂದೇ ದೇಶದಲ್ಲಿದ್ದಾರೆ ಅಂತ ಅಂದಾಜಿಸಿ ಒಂದೇ ದೇಶ ಅಂತ ಘೋಷಣೆ ಮಾಡಲಾಗುತ್ತೆ. ಆದರೆ ಈ ಅಂದಾಜು ಕೇವಲ ಒಂದೇ ವರ್ಷದಲ್ಲಿ ಸುಳ್ಳಾಗುತ್ತೆ. ಪಶ್ಚಿಮ ಪಾಕಿಸ್ತಾನದಲ್ಲಿ ಮುಸ್ಲಿಂ ಸಮುದಾಯದವರು ಹೆಚ್ಚಾಗಿದ್ದು ಉರ್ದುವನ್ನು ಮಾತಾಡ್ತಾ ಇರ್ತಾರೆ. ಆದರೆ ಪೂರ್ವ ಪಾಕಿಸ್ತಾನದಲ್ಲಿ ಮುಸ್ಲಿಂ ಸ ಸಮುದಾಯದವರು ಹಾಗೂ ಇನ್ನಿತರ ಸಮುದಾಯದವರು ಬಾಂಗ್ಲಾ ಭಾಷೆಯನ್ನು ಮಾತನಾಡ್ತಿರ್ತಾರೆ. ಒಟ್ಟಾರೆ ಜನಸಂಖ್ಯೆಯನ್ನು ನೋಡಿದಾಗ ಪೂರ್ವ ಪಾಕಿಸ್ತಾನನೇ ದೊಡ್ಡದಿರುತ್ತೆ. ಆದರೆ ಉರ್ದುವನ್ನೇ ಪಾಕಿಸ್ತಾನದ ಏಕಮಾತ್ರ ರಾಷ್ಟ್ರಭಾಷೆ ಅಂತ ನಿರ್ಣಯವನ್ನು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲೇ ಜಾರಿಗೊಳಿಸಲಾಗಿರುತ್ತೆ. ಆದರೆ ಬಾಂಗ್ಲಾವನ್ನು ಇನ್ನೊಂದು ರಾಷ್ಟ್ರಭಾಷೆ ಅಂತ ಪರಿಗಣಿಸಿ ಅನ್ನೋ ಪೂರ್ವ ಪಾಕಿಸ್ತಾನದ ಬೇಡಿಕೆ ಏನಿರುತ್ತಲ್ಲ, ಇದನ್ನು ಇದಕ್ಕೆ ಮನ್ನಣೆ ಸಿಕ್ಕಿರೋದಿಲ್ಲ. ಇದೇ ಕಾರಣಕ್ಕೆ ಭಾಷೆ ಕುರಿತಾದ ಕಾರಣಕ್ಕೆ ಸಂಘರ್ಷಗಳು ದಿನೇ ದಿನೇ ಹೆಚ್ಚಾಗ್ತಾ ಹೋಗ್ತದೆ. ಇದೇ ಸಂದರ್ಭದಲ್ಲಿ ಸಾರ್ವಜನಿಕರ ಸಹಾಯದೊಂದಿಗೆ ಬಹಳಷ್ಟು ವಿದ್ಯಾರ್ಥಿಗಳು ಬೃಹತ್ ರ್ಯಾಲಿಯನ್ನು ಆಯೋಜಿಸಲು ಮುಂದಾಗ್ತಾರೆ. ಹೀಗೆ ನಡೀತಾ ಇದ್ದ ಪ್ರತಿಭಟನೆಯ ಮೇಲೆ ಸಾವಿರದ ಒಂಬೈನೂರ ಐವತ್ತೆರಡರ february ಇಪ್ಪತ್ತೊಂದರಂದು ಪೊಲೀಸರು ಗುಂಡಿನ ದಾಳಿಯನ್ನು ನಡೆಸ್ತಾರೆ. ಈ ಘಟನೆಯಲ್ಲಿ ಕೆಲವು ವಿದ್ಯಾರ್ಥಿಗಳು ಮೃತಪಟ್ಟು ನೂರಾರು ಜನ ಗಾಯಗೊಳ್ತಾರೆ. ಈ ಘಟನೆ ಭಾಷಾ ಹಕ್ಕುಗಳ ಹೋರಾಟಕ್ಕೆ ದೊಡ್ಡ ತಿರುವನ್ನೇ ನೀಡುತ್ತೆ. ಮುಂದೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ unesco february ಇಪ್ಪತ್ತೊಂದನ್ನು ವಿಶ್ವ ಮಾತೃಭಾಷಾ ದಿನವನ್ನಾಗಿ ಘೋಷಿಸುತ್ತೆ.
ಮನುಷ್ಯ ತನ್ನ ಭಾವನೆ, ಪ್ರೀತಿ, ಸಂತೋಷ, ನೋವು, ನಲಿವು ಎಲ್ಲವನ್ನ ಭಾವಪೂರ್ಣವಾಗಿ ವ್ಯಕ್ತಪಡಿಸೋದಕ್ಕೆ ಆಗೋದು ತನ್ನ ಮಾತೃಭಾಷೆಯಲ್ಲೇ. ತಂದೆ, ತಾಯಿ, ಕುಟುಂಬ, ಸಮುದಾಯದೊಂದಿಗೆ ತನ್ನ ನಂಟನ್ನು ಗಾಢಗೊಳಿಸುವುದು ಸಹ ಮಾತೃಭಾಷೆಯಿಂದಾನೇ. ಭಾಷೆ ಮೂಲಕ ನಾವು ನಮ್ಮ ಸಂಸ್ಕೃತಿಯನ್ನು, ಇತಿಹಾಸವನ್ನು ಹಾಗೆ ಪರಂಪರೆಯನ್ನು ಉಳಿಸ್ಬೋದಾಗಿದೆ. ಮಾತೃಭಾಷೆ ಬಗ್ಗೆ ಮಾತಾಡ್ತಾ ಇರೋ ಈ ಸಂದರ್ಭದಲ್ಲಿ ನಮ್ಮ ಮಾತೃಭಾಷೆಯಾದ ಕನ್ನಡದ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನ ಹಂಚ್ಕೊಳ್ಳೋಣ. kannada ಎರಡು ಸಾವಿರ ವರ್ಷಕ್ಕೂ ಹೆಚ್ಚಿನ ಇತಿಹಾಸವನ್ನು ಹೊಂದಿರೋ ದ್ರಾವಿಡ ಭಾಷೆಯಾಗಿದೆ. ಎರಡು ಸಾವಿರದ ಎಂಟರಲ್ಲಿ ಭಾರತ ಸರ್ಕಾರ ಕನ್ನಡವನ್ನು ಶಾಸ್ತ್ರೀಯ ಭಾಷೆ ಎನ್ನೋ ಮಾನ್ಯತೆಯನ್ನು ನೀಡುತ್ತೆ. ಕನ್ನಡದಲ್ಲಿ ಮೊದಲೇ ಬಹಳಷ್ಟು ಸಾಹಿತ್ಯ ಕೃತಿಗಳು ಸಹ ಬಂದಿವೆ. ಪಂಪ, ರನ್ನ, ಪೊನ್ನ, ಬಸವಣ್ಣ, ಅಕ್ಕ ಮಹಾದೇವಿ, ಇತರ ಶರಣರು, ಕುವೆಂಪು, Da Ra Bendre ಸೇರಿದಂತೆ ಹಲವಾರು ಕವಿಗಳು kannada ಸಾಹಿತ್ಯ ಮತ್ತು ಸಂಸ್ಕೃತಿ, ಯಕ್ಷಗಾನ, ಬಯಲಾಟ, ಹರಿಕತೆ, ಜಾನಪದ ಗೀತೆಗಳು ಎಲ್ಲವೂ ನಮ್ಮ ಶ್ರೇಷ್ಠ ಪರಂಪರೆಯ ಭಾಗವಾಗಿದೆ. kannada ಚಿತ್ರರಂಗದಲ್ಲಿ ನೋಡೋದಾದರೆ ರಾಜ್ಕುಮಾರ್, ಪುಟ್ಟಣ್ಣ ಕಣಗಾಲ್, ಶಂಕರ್ನಾಗ್, ಗಿರೀಶ್ ಕಾಸರವಳ್ಳಿ ಸೇರಿದಂತೆ ಹಲವಾರು ಕಲಾವಿದರು ಕನ್ನಡವನ್ನು ಜಗತ್ತಿಗೆ ಪರಿಚಯಿಸಿದ್ದಾರೆ. ತಂತ್ರಜ್ಞಾನದ ವಿಷಯದಲ್ಲೂ ಸಹ kannada ಬಹಳಷ್ಟು ಮುಂದುವರಿತಾ ಇದೆ. kannada ಈಗ ಗೂಗಲ್, I T ಕ್ಷೇತ್ರ, ಆ್ಯಪ್ ಡೆವಲಪ್ಮೆಂಟ್ ಸೇರಿದಂತೆ ಆನ್ಲೈನ್ ಪ್ಲ್ಯಾಟ್ಫಾರ್ಮ್ಗಳಲ್ಲಿ ಸಹ ಬಳಕೆಯಾಗ್ತಾ ಇದೆ. ಮಾತೃಭಾಷೆಯ ಭವಿಷ್ಯಕ್ಕೆ ಹಾಗಾದರೆ ನಾವು ನಮ್ಮ ಕಡೆಯಿಂದ ಏನು ಕೊಡುಗೆಯನ್ನು ಕೊಡಬಹುದು? ನಾವು ಕನ್ನಡದಲ್ಲಿ ಅತಿ ಹೆಚ್ಚು ಮಾತನಾಡಬೇಕು, ಬರೀಬೇಕು, ಓದೋದಕ್ಕೆ ಸಹ ಉತ್ತೇಜಿಸಬೇಕು. ಮಕ್ಕಳಿಗೆ kannada ಸಾಹಿತ್ಯ, ಕತೆಗಳು, ಕವಿತೆಗಳು, ಗಾದೆಗಳು, ಲೋಕೋಕ್ತಿಗಳು, ಗೀತೆಗಳನ್ನು ಪರಿಚಯಿಸಬೇಕು. kannada ಪುಸ್ತಕಗಳನ್ನು ಓದೋದು, kannada ಚಲನಚಿತ್ರಗಳನ್ನು ಪ್ರೋತ್ಸಾಹಿಸೋದು ಕೂಡ ಮುಖ್ಯವಾಗಿದೆ. kannada ಶಾಲೆಗಳ ಸಂಖ್ಯೆಯನ್ನು ಹೆಚ್ಚಿಸೋದಕ್ಕೆ ಒತ್ತಾಯಿಸಬೇಕು. ಸಾಮಾಜಿಕ ಮಾಧ್ಯಮಗಳಲ್ಲಿ kannada ಬಳಕೆಯನ್ನು ಹೆಚ್ಚಿಸಬಹುದು. ನಾವು ಕನ್ನಡವನ್ನು ಪ್ರೀತಿಯಿಂದ ಬಳಸೋಣ, ಉಳಿಸೋಣ, ಹಾಗೆ ಬೆಳೆಸೋಣ. ನೀವು ಇತ್ತೀಚೆಗೆ ಕನ್ನಡದಲ್ಲಿ ಯಾವುದಾದ್ರೂ ಪುಸ್ತಕವನ್ನು ಓದಿದ್ದೀರಾ ಅಥವಾ ಓದಬೇಕು ಅಂತ ಅಂದ್ಕೊಂಡಿದ್ದೀರಾ? ನಿಮಗೆ ಇಷ್ಟವಾದ ಕವಿ ಯಾರು? ಕಮೆಂಟ್ ಮಾಡಿ ತಿಳಿಸಿ, ಹಾಗೆ ನಿಮ್ಮ ಅಭಿಪ್ರಾಯವನ್ನು ಹಂಚಿಕೊಳ್ಳಿ. ಧನ್ಯವಾದಗಳು. kannada ಉಳಿಸಿ, kannada ಬೆಳೆಸಿ.